Hi friends, welcome back Kavitha Vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿರ್ತೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇವತ್ತಿನ ಟಾಪಿಕ್ ಏನಂದರೆ ಫ್ರೆಂಡ್ಸ್, ಹೌದು, ಮಕ್ಕಳು ಸಾಮಾನ್ಯವಾಗಿ ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಹೌದು, ಅವ್ರನ್ನ ಯಾವ ರೀತಿ ನಾವು ಅವ್ರನ್ನ ಆ ಮೊಬೈಲ್ನಿಂದ ದೂರ ಮಾಡೋದು ಅನ್ನೋದನ್ನ ಇವತ್ತಿನ ಟಾಪಿಕಲ್ಲಿ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಮಕ್ಕಳು ಆ ರೀತಿ ತಪ್ಪು ಮಾಡೋದಕ್ಕೆ ಮೇನ್ ಕಾರಣನೇ ನಾವು. ಹೌದು, ಅಫ್ಕೋರ್ಸ್, ಯಾಕಂದರೆ ಇದು ಎಲ್ಲರ ಮನೇಲೂ ಇದೆ ಈ ಥರ ಪ್ರಾಬ್ಲಮ್ಸು. ನಮ್ಮ ಮನೇಲೂ ಕೂಡ ಹೌದು, ನನ್ನ ಮಗನೂ ಕೂಡ ಹಾಗೆ ಮಾಡ್ತಿದ್ದ. ಬಟ್ ಈಗ ಸಂಪೂರ್ಣವಾಗಿ ಏನು ದಿನದಲ್ಲಿ ಅವನು ಇಲ್ಲ ಅಂದರೂ ಒಂದು 5ರಿಂದ 6 ಗಂಟೆಗಳ ಕಾಲ ನೋಡ್ತಿದ್ದ. 2 GB ಇದ್ರೂ ಕೂಡ ಅವನು ಸಾಕಾಗ್ತಿರಲಿಲ್ಲ. ಅಷ್ಟು ವೀಡಿಯೋಸ್ಗಳನ್ನ ಅವನು ಬೊಂಬೆ ಆಟಗಳನ್ನ ಒಂದಷ್ಟು ವೀಡಿಯೋಸ್ಗಳನ್ನ ನೋಡಿಕೊಂಡು ಎಂಟರ್ಟೈನ್ಮೆಂಟ್ ಅಂತ ಅವರು ಮಕ್ಕಳು ನೋಡ್ತಾರೆ. ಬಟ್ ಅದರಿಂದ ನಾವು ದೂರ ಮಾಡಬೇಕು. ಸೊ ಅವ್ರನ್ನ ಬೇರೆ ಒಂದು ಮೈಂಡ್ ಡೈವರ್ಟ್ ಮಾಡಿದ್ರೆ ಸೊ ಅವರ ಲೈಫ್ ಅನ್ನೋದೇ ಇನ್ನೊಂದು ಇದೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರಲಿಲ್ಲ. ಯಾಕಂದರೆ ಮೊಬೈಲ್ ಇರೋದ್ರಿಂದ ಮೊಬೈಲೇ ಪ್ರಪಂಚ ಅಂತ ಅಂದ್ಕೊಳ್ಳೋ ಮಕ್ಕಳಿಗೆ ಅದಲ್ಲದೆ ಬೇರೆ ಪ್ರಪಂಚ ಇದೆ ಅನ್ನೋದನ್ನ ನಾವು ತೋರಿಸ್ಕೊಡ್ಬೇಕು. ಅದನ್ನ ಯಾವ ರೀತಿ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ನಾನು 5 ರೀತಿಯ ಟ್ರಿಕ್ಸ್ಗಳನ್ನ ಹೇಳ್ಕೊಡ್ತೀನಿ. ಸೊ ಈ ಟ್ರಿಕ್ಸ್ಗಳನ್ನ ನೀವು ಪಾಲಿಸೋದ್ರಿಂದ ನಿಮ್ಮ ಮಕ್ಕಳು ಆದಷ್ಟು ಆಲ್ಮೋಸ್ಟ್ 90% ಈ ಒಂದು ಟ್ರಿಕ್ಸ್ಗಳಲ್ಲೇ ಆಲ್ಮೋಸ್ಟ್ ಕ್ಲಿಯರ್ ಆಗಿ ಅವರು ಮೊಬೈಲ್ನ ದೂರ ಮಾಡ್ತಾರೆ. ಸೊ ಇನ್ 10% ಹೇಗೆ ಅಂದರೆ, ಯಾವುದೇ ಅಡಿಕ್ಟ್ ಆದರೂ ಕೂಡ ದಿಢೀರ್ ಅಂತ ಬಿಡೋದಕ್ಕಾಗೋದಿಲ್ಲ ಅಲ್ವಾ? ಸೊ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಬಿಡ್ತಾ ಇರ್ತಾರೆ. ಸೊ ಅದೇ ರೀತಿ ಮಕ್ಕಳು ಕೂಡ ಸ್ವಲ್ಪ ಟೈಮ್ ಆದರೂ ಅವ್ರಿಗೆ ಕೊಡಬೇಕಾಗುತ್ತೆ. ಯಾಕಂದರೆ ದಿನ ಎಲ್ಲ ನೋಡ್ತಾ ಇರೋ ಮಕ್ಕಳಿಗೆ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಕೊಟ್ಟರೆ ಒಂದೇನೋ ಒಂದು ಸಮಾಧಾನ ಅಂತ ಇರುತ್ತೆ. ಅದಕ್ಕೋಸ್ಕರ ಸೊ ನಾನು ಅದನ್ನ ಯಾವ ರೀತಿ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ನಾವೇನು ಮಾಡೋದಂದ್ರೆ, ನಾವು ಏನು ಮಾಡ್ತೀವಿ ಅದನ್ನೇ ಮಕ್ಕಳು ಮಾಡೋದು ಫ್ರೆಂಡ್ಸ್. ಫಸ್ಟ್ ಆಫ್ ಆಲ್ ನಾವೇ ಮೊಬೈಲ್ನ ಹಿಡ್ಕೊಂಡು ಮೂರೊತ್ತು ಕುತ್ಕೊಂಡ್ರೆ ಮಕ್ಕಳೇನು ಮಾಡ್ತಾರೆ? ಹೌದು, ಅವರಿಗೆ ನಾನು ಒಂಟಿ ಅನ್ನೋ ಥರ ಫೀಲ್ ಆಗ್ಬಿಡುತ್ತೆ. ಆ ಟೈಮಲ್ಲಿ ತಂದೆ ತಾಯಿ ಏನು ಮಾಡ್ತಾರೆ ಅದನ್ನು ನೋಡಿಕೊಂಡು ನಾವು ಕೂಡ ಮೊಬೈಲ್ ನೋಡೋಣ. ಏನಕ್ಕೆ ಅವ್ರು ಮೊಬೈಲ್ ನೋಡ್ತಿದ್ರು? ಓ, ಅದ್ರಲ್ಲಿ ಏನೋ ಒಂದು ಎಂಟರ್ಟೈನ್ಮೆಂಟ್ ಇದೆಯಾ, ಓ, ಅವ್ರಿಗೆ ಏನೋ ಖುಷಿ ಕೊಡ್ತಾ ಇದೆಯಲ್ಲ, ಅಫ್ಕೋರ್ಸ್ ನಾವು ಅದನ್ನ ನೋಡಿದ್ರೆ ನಮಗೂ ಖುಷಿ ಕೊಡ್ಬಹುದಾ ಅನ್ನೋ ಒಂದು ಫೀಲು, ಆ ಮೆಂಟಾಲಿಟಿ ಅವ್ರಿಗೆ ಬರುತ್ತೆ ಫ್ರೆಂಡ್ಸ್. ಅದರಿಂದ ಅವ್ರೇನು ಮಾಡ್ತಾರೆ, ಸೊ ನಮ್ಮನ್ನ ಅವರು ಪಾಲಿಸ್ತಾರೆ. ನಾವು ಯಾವ ರೀತಿ ಇರ್ತೀವೋ ಹಾಗೆ ಅವರು ಪಾಲಿಸ್ತಾರೆ. ನಾವು ಮೊಬೈಲ್ ಇಟ್ಕೊಂಡ್ರೆ ಅವರು ಕೂಡ ಮೊಬೈಲ್ ಇಟ್ಕೊಡ್ತಾರೆ. ಅದ್ರ ಬದಲು ನೀವು ಮಕ್ಕಳ ಗಮನದಲ್ಲಿ, ಮಕ್ಕಳು ನಿಮ್ಮನ್ನ ನೋಡ್ತಾ ಇದ್ದಾರೆ ಅಂತ ನಿಮ್ಮ ಅಬ್ಸರ್ವೇಷನ್ ನೀವು ಫಸ್ಟು ತಿಳ್ಕೊಂಡು ನೀವೇನು ಮಾಡಬೇಕು, ಮಕ್ಕಳು ನೋಡೋದು ನಮ್ಮ ನೋಡೇ ಕಲಿತಿದ್ದಾರೆ ಅಂತ ನಿಮ್ಗೆ ತಿಳ್ಕೊಂಡಿದ ತಕ್ಷಣ ಇಮಿಡಿಯೇಟ್ ನೀವೇನು ಮಾಡಬೇಕು, ಆದಷ್ಟು ಮಕ್ಕಳಿಗೆ ಏನು ಮಾಡಬೇಕು, ನೀವು ಬುಕ್ಸ್ಗಳನ್ನ ನೀವು ತಗೊಂಡು ಓದ್ತಾ ಇರೋ ರೀತಿ ಅವ್ರಿಗೆ ಅಬ್ಸರ್ವೇಷನ್ ಬರಬೇಕು. ಹೌದು, ಇದರಿಂದ ಅವರಿಗೆ ಒಂದು ಒಳ್ಳೆ ನಾಲೆಡ್ಜ್ ಸಿಕ್ಕುತ್ತೆ ಅನ್ನೋದು ಅವರಿಗೆ ತಿಳಿಯೋ ಹಾಗೆ ನೀವು ಆದಷ್ಟು ಗಮನ ಹರಿಸೋ ಹಾಗೆ ನೀವು ಮಾಡಬೇಕಾಗತ್ತೆ. ಮೊದಲನೇದಾಗಿ ನೀವು ಮಕ್ಕಳ ಮುಂದೆ ಯಾವತ್ತೇ ಆಗಲಿ ಮೊಬೈಲ್ ಹಿಡ್ಕೊಳಕ್ ಹೋಗ್ಬೇಡಿ. ತೀರಾ ಎಮರ್ಜೆನ್ಸಿ ಇದ್ರೆ, ಏನೋ ಫೋನ್ ಕಾಲ್ಸ್ ಅದು ಇದು ಬಂದರೆ ಮಾತ್ರ ಮಕ್ಕಳ ಮುಂದೆ ನೀವು ಮೊಬೈಲ್ ಕಾಲ್ಸ್ ಅಟೆಂಡ್ ಮಾಡಿ. ಇಲ್ಲ ಅಂದರೆ ನೀವು ಆದಷ್ಟು ಮಕ್ಕಳ ಜೊತೆನೇ ಆಟ ಆಡೋದಕ್ಕೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಸೊ ಮಕ್ಕಳು ಅದರಿಂದ ಅವರು ಹೊರಗಡೆ ಬರ್ತಾರೆ. ಇದು ಫಸ್ಟ್ ಟ್ರಿಕ್.
ಸೆಕೆಂಡ್ ಟ್ರಿಕ್ ಫಂಕ್ಷನ್, ಈಗ ಯಾವುದೇ ಮಕ್ಕಳಾದ್ರೂ ಏನು ಮಾಡ್ತಾರೆ, ಈಗ ಅವರಿಗೆ ಮೊಬೈಲೇ ಪ್ರಪಂಚ ಆಗಿರೋದ್ರಿಂದ ಸಂಬಂಧಗಳ ಬೆಲೆನೇ ಗೊತ್ತಿರೋದಿಲ್ಲ ಫ್ರೆಂಡ್ಸ್. ನಾವು ಫಸ್ಟು ಅವರಿಗೆ ಸಂಬಂಧದ ಬೆಲೆ ತೋರಿಸ್ಬೇಕು. ಮೊಬೈಲಲ್ಲೇ ಅವ್ರು ಮುಳುಗಿರೋದ್ರಿಂದ ಯಾರು ಯಾರು, ಅವ್ರ ಅಜ್ಜಿ ತಾತ ಯಾರು, ಅಪ್ಪ ಅಮ್ಮ ಯಾರು, ಅತ್ತೆ ಮಾವ ಯಾರು, ಅಪ್ಪ ಅಮ್ಮ ಅನ್ನೋ ಒಂದು ಬಿಟ್ಟರೆ ಪ್ರಪಂಚ ಅವರಿಗೆ ಗೊತ್ತಿರೋದಿಲ್ಲ, ಫ್ರೆಂಡ್ಸ್ ಅಂದರೆ ಯಾರು ಅನ್ನೋದು ಗೊತ್ತಿರೋದಿಲ್ಲ. ಸೊ ಅದನ್ನು ನಾವು ಆದಷ್ಟು ಅವರಿಗೆ ಮಕ್ಕಳಿಗೆ ನಾವು ತಿಳಿಸ್ಕೊಡ್ಬೇಕು. ಆ ರೀತಿ ಅವ್ರನ್ನ ಎರಡನೇ ಟ್ರಿಕ್ಸಿಂದ ಅವ್ರನ್ನ ಮೊಬೈಲಿಂದ ದೂರ ಮಾಡ್ಬೋದು. ಮೂರನೇ ಟ್ರಿಕ್ಸ್, ಅವ್ರನ್ನ ನಾವೇನು ಮಾಡಬೇಕು, ಫುಲ್ ಬ್ಯುಸಿಯಾಗಿರಿಸಬೇಕು.
ಏನಂದರೆ
ಯಾವ ರೀತಿ ಅಂದರೆ ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗೋದಿರಲಿ, ಅಲ್ಲಿ ಹೊರಗಡೆ ಕರ್ಕೊಂಡು ಹೋದಾಗ ಹೊರಗಡೆ ಪ್ರಪಂಚ ಹೇಗಿದೆ ಅನ್ನೋದನ್ನು ತಿಳಿಸ್ಕೊಡಿ. ಹಾಗೆ ನೀವು ಏನಾದರೂ ಒಂದು ಪರ್ಚೇಸಿಂಗ್ ಅಂತ ಮಾಡ್ತಾ ಇದ್ದಾಗ ಅದನ್ನ ಯಾವ ರೀತಿಯ ಬಾರ್ಗೇನಿಂಗ್ ಮಾಡ್ತೀರಾ, ಯಾವ ರೀತಿಯ ಮಾತಾಡ್ತೀರಾ ಅನ್ನೋದನ್ನು ಅವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸೊ ಅದನ್ನೆಲ್ಲ ಮಕ್ಕಳಿಗೆ ತಿಳಿಸ್ಕೊಡಿ. ನೋಡು, ಈ ರೀತಿ ಕಲಿಬೇಕು, ಇದು ಈ ತರಕಾರಿ, ಇದು ಈ ಬಟ್ಟೆ, ಹೀಗೆ ಒಂದಷ್ಟು ಅಡುಗೆಗಳ ಪದಾರ್ಥಗಳು ಹೊರಗಡೆ ನೀವು ಏನೇ ಶಾಪಿಂಗ್ ಮಾಡಿದ್ರು ಅದ್ರ ಬಗ್ಗೆ ಎಲ್ಲ ಮಕ್ಕಳಿಗೆ ತಿಳಿಸ್ಕೊಡ್ತಾ ಬಂದರೆ ಸೊ ಅವ್ರಿಗೇನಾಗ್ತಾ ಇರುತ್ತೆ, ಮೊಬೈಲ್ ನಾಲೆಡ್ಜ್ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಅವರು ಹೊರಗಿನ ಪ್ರಪಂಚದ ನಾಲೆಡ್ಜ್ ಕೂಡ ತಿಳ್ಕೊಳ್ತಾ ಇರ್ತಾರೆ. ಸೊ ಇದರಿಂದ ಮಕ್ಕಳಿಗೆ ಏನಾಗುತ್ತೆ, ಮೊಬೈಲಲ್ಲಿ ಸ್ವಲ್ಪ ಅವರಿಗೆ ಕಾನ್ಸಂಟ್ರೇಷನ್ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಇದು ಮೂರನೇ ಟ್ರಿಕ್ಸ್. ಮಾಡಬೇಕಂದ್ರೆ ಆದಷ್ಟು ಮಕ್ಕಳಿಗೆ ನೀವು ಮನೆಯಲ್ಲಿ ಏನು ಮಾಡ್ತೀರಾ, ನೀವು ಅವರಿಗೋಸ್ಕರ ಅಂತ ಟೈಮ್ ಕೊಡಿ.
ಇನ್ನು ನಾಲ್ಕು
ನೀವೇನು ಮಾಡ್ತೀರಾ, ನಾವು ಮಾಡೋ ಎಡವಟ್ಟುಗಳು ಏನು ಗೊತ್ತಾ, ಮಕ್ಕಳುಗಳನ್ನ ನಾವೇನೋ ಒಂದು ಕೆಲಸ ಮಾಡಬೇಕು ಅನ್ನೋದಕ್ಕೋಸ್ಕರ ಏನು ಮಾಡ್ತೀವಿ, ಮಕ್ಕಳ ಕೈಲಿ ಮೊಬೈಲ್ ಕೊಟ್ಬಿಡ್ತೀವಿ ಅಲ್ವಾ. ಆ ಮೊಬೈಲ್ ಕೊಡೋದನ್ನ ಫಸ್ಟ್ ಬಿಟ್ಬಿಡಿ. ನಿಮ್ಮ ಕೆಲಸಗಳೇನಿದ್ರು ಮಕ್ಕಳ ಜೊತೆ ಇದ್ಕೊಂಡೇ ನೀವು ನಿಮ್ಮ ಕೆಲಸನ ಮಾಡಿ, ಯಾಕಾಗಲ್ಲ? ಏನೋ ಅಡುಗೆ ಮಾಡ್ತಾ ಇರ್ತೀರಾ, ಮಕ್ಳಿಗೆ ಬಂದು ಹೆಲ್ಪ್ ಮಾಡೋದಕ್ಕೆ ಹೇಳಿ. ಅವರು ಕೂಡ ತರಕಾರಿ ಹೆಚ್ಕೊಡೋದಕ್ಕೆ ಬರ್ತಾರೆ, ಈರುಳ್ಳಿ ಹೆಚ್ಕೊಡೋದಕ್ಕೆ ಬರ್ತಾರೆ, ಬೆಳ್ಳುಳ್ಳಿ ಬಿಡಿಸ್ಕೊಡೋಕೆ ಬರ್ತಾರೆ. ನನ್ನ ಮಗ ಅಫ್ಕೋರ್ಸ್ ಅವ್ನ ಮೊಬೈಲ್ ನೋಡ್ತಿದ್ರು ಕೂಡ ಅವನ್ನ ನಾನು ಅವಾಯ್ಡ್ ಮಾಡೋದಕ್ಕೋಸ್ಕರ ಬರ್ತಾನೆ, ಬಟಾಣಿ ಬಿಡಿಸ್ಕೊಡೋದು ಕಲ್ತ್ಕೊಂಡಿದ್ದಾನೆ, ಈರುಳ್ಳಿನ ಬಿಡಿಸೋದನ್ನ ಕಲ್ತ್ಕೊಂಡಿದ್ದಾನೆ, ಬೆಳ್ಳುಳ್ಳಿ ಬಿಡಿಸ್ಕೊಡೋದು ಕಲ್ತ್ಕೊಂಡಿದ್ದಾನೆ, ಸೊಪ್ಪು ಅದು ಇದು ಏನೇ ಇಂಥದನ್ನೆಲ್ಲನೂ ಕೂಡ ಅಮ್ಮ ನಾನು ಬರ್ತೀನಿ ಅಡುಗೆ ಮಾಡಲಿಕ್ಕೆ ಅಂತ ಹೇಳಿ ಬರ್ತಾನೆ. ಸೊ ಈ ರೀತಿ ನಾನು ಅವನ್ನ ಆದಷ್ಟು ಮೊಬೈಲಿಂದ ದೂರ ಮಾಡಿದ್ದೀನಿ. ಸೊ ಹಿಂಗೆ ಮಾಡೋದ್ರಿಂದ ಮಕ್ಳಿಗೆ ಏನಾಗುತ್ತೆ, ಓಕೆ ನಾವು ಸ್ವಲ್ಪ ಬ್ಯುಸಿಯಾಗಿದ್ದೀವಿ ಅಂತ. ಆದಷ್ಟು ಆಮೇಲೆ ಇನ್ನೂ ಸ್ವಲ್ಪ ದೊಡ್ಡ ಮಕ್ಕಳಾಗಿದ್ರೆ, ಒಂದು 4 ವರ್ಷ ಮಕ್ಕಳು ಆದ್ರೆ ಆಗಿರೋರಾಗಿದ್ರೆ ಏನು ಮಾಡಬೇಕು, ಆದಷ್ಟು ಅವರ ಕೆಲಸನ ಅವರೇ ಮಾಡ್ಕೊಳ್ಳೋ ರೀತಿ ನೀವು ಮಾಡಬೇಕಾಗುತ್ತೆ. ಅವಾಗ ಏನು ಮಾಡ್ತಾರೆ ಅವರು, ಆದಷ್ಟು ಯಾವಾಗಲೂ ಬ್ಯುಸಿಯಾಗಿರ್ತಾರೆ. ಬೆಳಗ್ಗೆ ಎದ್ದ ತಕ್ಷಣನೇ ಅವರಾಗ ಅವರೇ ಹೋಗಿ ಸ್ನಾನ ಮಾಡ್ಕೊಂಡು ಬರಬೇಕು. ಅಲ್ಲಿಂದ ಬಂದು ದೇವ್ರಿಗೆ ಕೈ ಮುಗಿದು ಡ್ರೆಸ್ಗಳನ್ನ ರೆಡಿ ಮಾಡ್ಕೊಂಡು ಅವರೇ ಹಾಕ್ಕೊಂಡು, ಸೊ ಟಿಫನ್ ಕೂಡ ಅವರೇ ಮಾಡಿಕೊಂಡು ಸ್ಕೂಲಿಗೆ ಹೋಗಿ ಬರೋದು. ಇಲ್ಲಾಂದರೆ ಮಕ್ಕಳು ಸ್ಕೂಲ್ಗೆ ಇಲ್ಲದೆ ಇರೋ ಮಕ್ಕಳಾದರೆ ಮನೇಲೇ ಏನು ಮಾಡಬೇಕು, ಅವ್ರಿಗೆ ಆದಷ್ಟು ಅಡುಗೆಗಳಿಗೆ ಹೆಲ್ಪ್ ಮಾಡೋ ರೀತಿ ಮಾಡೋದು, ಇಲ್ಲ ಮಕ್ಕಳ ಜೊತೆ ಆಟ ಆಡೋದಕ್ಕೆ ನೀವು ಬಿಡೋದ್ರಿಂದ ಇನ್ನೊಂದು ಒಂದಷ್ಟು ಗೇಮ್ಗಳನ್ನ ಅವ್ರಿಗೆ ಆಡಲಿಕ್ಕೆ ಬಿಡಬೇಕಾಗುತ್ತೆ. ಫಸ್ಟ್ ಆಫ್ ಆಲ್ ಮಕ್ಕಳುಗಳಲ್ಲಿ ಎಲ್ಲ ಮಕ್ಕಳಲ್ಲೂ ಒಂದೊಂದು ಟ್ಯಾಲೆಂಟ್ ಅಂತ ಇರುತ್ತೆ ಫ್ರೆಂಡ್ಸ್. ಅದನ್ನು ನೀವು ಗುರುತಿಸಿ ಅವರು ಅದ್ರಲ್ಲಿ ಬ್ಯುಸಿ ಆಗುವಾಗ ನೀವು ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಸೊ ಮಕ್ಕಳು ಆದಷ್ಟು ಮೊಬೈಲ್ನಿಂದ ದೂರ ಇರಲಿಕ್ಕೆ ಶುರು ಮಾಡ್ತಾರೆ. ಸೊ ಇದು ನಾಲ್ಕನೇ ಟ್ರಿಕ್ಸ್. ಏನಂದರೆ, ನೀವು ಆದಷ್ಟು ಮಕ್ಕಳನ್ನ ಪ್ರೀತಿಯಿಂದ ನೋಡಿ, ಹಾಗೆ ಅವ್ರನ್ನ ನಗಿಸ್ತಾ ಇರಿ. ಆದಷ್ಟು ಅವ್ರ ಜೊತೆ ಎಲ್ಲ ಕೂತ್ಕೊಂಡು ನೀವು ಮೊಬೈಲ್ ನೋಡೋದನ್ನು ಕಡಿಮೆ ಮಾಡಿ ಹೊರಗಡೆ ಪ್ರಪಂಚ ಏನಿದೆ ಅಂತೆಲ್ಲ ತಿಳಿಸ್ಕೊಟ್ಟಿರ್ತೀರಲ್ವಾ? ಸೊ ಆದಷ್ಟು ಅವರಿಗೆ ಅಡುಗೆಗಳ ಬಗ್ಗೆ, ಅವರ ಡ್ಯಾನ್ಸ್ಗಳ ಬಗ್ಗೆ, ಅಂದರೆ ಅವ್ರೇನಾದರೂ ಒಂದರಲ್ಲಾದರೂ ಎಕ್ಸ್ಪರ್ಟ್ ಆಗಿರ್ತಾರೆ. ಸೊ ಇವಾಗ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳೋದೇನೆಂದರೆ, ಡ್ಯಾನ್ಸಲ್ಲಿ ಎಕ್ಸ್ಪರ್ಟ್ ಆಗಿರೋರು ಇರ್ತಾರೆ, ಟಿಕ್ ಟಾಕ್ ವೀಡಿಯೋಗಳಲ್ಲಿ ಎಕ್ಸ್ಪರ್ಟ್ ಆಗಿರೋ ವೀಡಿಯೋಸ್ಗಳು ಎಲ್ಲ ನೋಡೋವಂಥವ್ರು ಇರ್ತಾರೆ ಮಕ್ಕಳುಗಳು. ಅದನ್ನು ಸ್ವಲ್ಪ ದೂರ ಮಾಡಿ, ಯಾಕಂದರೆ ಮೊಬೈಲಿಂದ ಸ್ವಲ್ಪ ದೂರ ಮಾಡೋದಕ್ಕೋಸ್ಕರ. ಹಾಗೆ ಅಡುಗೆ ಮಾಡೋದನ್ನು ಹೇಳ್ಕೊಡಿ. ಅಡುಗೆಯಲ್ಲಿ ಯಾವ್ಯಾವ ಪದಾರ್ಥ, ಏನೇನು ಹೆಸರು, ಅದ್ರ ಬಗ್ಗೆ ತಿಳಿಸ್ಕೊಡ್ಕೊಂಡು ನೀವು ಅದನ್ನು ಕೂಡ ನೀವು ಮಾಡ್ಬೋದು. ಇನ್ನೊಂದೇನೆಂದರೆ, ಆದಷ್ಟು ಅವ್ರನ್ನೂ ಬಿಡಿ ಅಡುಗೆ ಮಾಡಲಿಕ್ಕೆ. ಎಷ್ಟು ಮಕ್ಕಳುಗಳು ಇವಾಗೆಲ್ಲ ನೋಡಿದ್ದೀರಾ, 4-4 ವರ್ಷದ ಮಕ್ಕಳು. ಈ ಏನು ಬೇಡ ಫ್ರೆಂಡ್ಸ್, ಅದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕಂದ್ರೆ ಈ ಮನೆ ಕೆಲಸ ಮಾಡುವಂಥ ಪಾಪ ಅವ್ರುಗಳ ಕಷ್ಟಗಳನ್ನ ನೋಡೋಕೆ ಹೋದ್ರೆ ನಿಜವಾಗ್ಲೂ ಕಣ್ಣೀರೇ ಬರುತ್ತೆ. ಆದರೂ ಕೂಡ ಅವ್ರೇನು ಮಾಡ್ತಾರೆ, ಅವ್ರ ಕೆಲಸಗಳ ಮಧ್ಯದಲ್ಲಿ ಮಕ್ಕಳುಗಳನ್ನು ಸಹ ಅವರು ಮನೆ ಕಟ್ಟೋ ಜಾಗದಲ್ಲಿ, ಕನ್ಸ್ಟ್ರಕ್ಷನ್ ಆಗೋ ಜಾಗದಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಏನು ಮಾಡ್ತಾರೆ, ಅಲ್ಲಿ ಮಕ್ಕಳನ್ನ ಆದಷ್ಟು ಹೊರಗಡೆ ಆಟ ಆಡೋಕ್ಕೆಲ್ಲ ಬಿಟ್ಬಿಡ್ತಾರೆ ಅಲ್ವಾ. ಸೊ ಮನೆಗೆ ಬರ್ತಾರೆ, ಮನೆಗೆ ಬಂದ ತಕ್ಷಣ ಏನು ಮಾಡ್ತಾರೆ, ಅವ್ರು ತುಂಬ ಟಯರ್ಡ್ ಆಗಿರ್ತಾರೆ ಅಂತ ಮಲ್ಕೊಂಡ್ಬಿಟ್ಟಿರ್ತಾರೆ. ಹಾಗೆ ದಿಢೀರಂತ ಅವ್ರೇನು ಮಾಡ್ತಾರೆ, ಏನಾದರೂ ಒಂದು ಅಡುಗೆ ಮಾಡಬೇಕು. ಮಕ್ಳಿಗೆ ಹೆಂಗೆ ಗೊತ್ತಿರುತ್ತೆ, ನಮ್ಮ ಕೈಲಿ ಕೆಲವೊಂದು ಸರಿ ಆಗೋದಿಲ್ಲ, ತುಂಬ ಸುಸ್ತಾಗಿ ನಾವೇ ಮಲಗಿದ್ದಾಗ ನಮ್ಮ ಮಕ್ಕಳು ನಮಗೆ ಆದಷ್ಟು ಅಟ್ಲೀಸ್ಟ್ ಒಂದು ನೀರು ಕೊಟ್ಟು, ಒಂದು ತಟ್ಟೆ ಕೊಟ್ಟು, ಒಂದು ಊಟ ಕೊಟ್ಟು, ಅದು ನಮ್ಮ ಊಟ ಮಾಡಿಸೋವರೆಗೂ ಅವಕ್ಕೆ ಗೊತ್ತಾಗಬೇಕು. ಆ ರೀತಿ ನೀವು ಆದಷ್ಟು ಮಕ್ಕಳನ್ನ ನೀವು ಎಲ್ಲ ರೀತಿಯಲ್ಲೂ ತಯಾರಿ ಮಾಡಬೇಕಾಗುತ್ತೆ. ಅವಾಗ ಏನು ಮಾಡ್ತಾರೆ, ಮಕ್ಕಳುಗಳಿಗೆ ಗೊತ್ತಾಗ್ತಾ ಇರುತ್ತೆ, ಹೌದು ನಾವು ಕೂಡ ತಂದೆ ತಾಯಿ ಜೊತೆ ಸೇರಿ ಅವ್ರ ಜೊತೆ ಬೆರೆತು ನಾವು ಮೊಬೈಲ್ನ ಅವಾಯ್ಡ್ ಮಾಡ್ಕೊಂಡು ಹೋಗ್ಬೇಕು ಅಂತ. ಆಮೇಲೆ ಮೊಬೈಲ್ ಬಗ್ಗೆ ಒಂದಷ್ಟು ನೀವು ಒಳ್ಳೆ ವಿಷಯಗಳನ್ನ ಹೇಳಿ, ಹೇಳ್ಬೇಡಿ ಅಂತ ಹೇಳಲ್ಲ. ಆದಷ್ಟು ಏನಂದ್ರೆ ಅದರಿಂದ ಆಗುವಂಥ ಅನಾಹುತಗಳ ಬಗ್ಗೆನೂ ಹೇಳಿ. ಸೊ ಅನಾಹುತ ಏನಂದ್ರೆ, ನೋಡಪ್ಪ ನಿನಗೆ ಈ ರೀತಿ ಮೊಬೈಲ್ ನೋಡ್ತಾ ಹೋಗ್ತಾ ಇದ್ರೆ ನಿನಗೆ ಮುಂದೆ ತೊಂದರೆ ಆಗುತ್ತೆ, ಕಣ್ಗಳಿಗೆ ಪ್ರಾಬ್ಲಮ್ ಆಗುತ್ತೆ, ಹೀಗೆ ಅಂತ ಒಂದಷ್ಟು ಅನಾಹುತದ ಬಗ್ಗೆ ನೀವು ಹೇಳ್ತಾ ಹೋದ್ರೆ ಮಕ್ಕಳುಗಳಿಗೆ ಭಯ ಶುರುವಾಗುತ್ತೆ. ಹೌದು, ಮೊಬೈಲ್ ನೋಡೋದ್ರಿಂದ ಇಷ್ಟೆಲ್ಲ ಆಗುತ್ತೆ ಅಂದಮೇಲೆ ಯಾಕೆ ನಾವು ನೋಡಬೇಕು ಅಂತ. ಹಾಗೆ ನೀವು ಮೊಬೈಲಲ್ಲಿ ಅನಾಹುತ ಆಗುತ್ತೆ ಅಂತ ಹೇಳಿದ್ಮೇಲೆ ನೀವು ಮನೆಯ ವಾತಾವರಣ, ಮನೆಯಲ್ಲಿ ಎಲ್ಲರ ಜೊತೆ ಯಾವ ರೀತಿ ಇದ್ರೆ ಸಂತೋಷವಾಗಿರುತ್ತೆ ಅಂತ ನೀವು ಹೇಳಿದ್ರೆ ಮಕ್ಕಳು ಏನು ಮಾಡ್ತಾರೆ, ಫಸ್ಟ್ ಎಲ್ಲಿ ಖುಷಿ ಸಿಗುತ್ತೆ, ಯಾವುದರಿಂದ ತೊಂದರೆ ಆಗಲ್ವೋ ಸೊ ಅದನ್ನ ಫಸ್ಟು ಅವರು ತಗೊಳ್ತಾರೆ. ಸೊ ಆಗ ಏನಾಗುತ್ತೆ, ಮಕ್ಕಳು ಆದಷ್ಟು ದೂರ ಇರ್ತಾರೆ. ಸೊ ಈ ಒಂದು 5 ಟ್ರಿಕ್ಸಿಂದ ಮಕ್ಕಳನ್ನ ಆದಷ್ಟು ನೀವು ನೋಡಿದ್ರಲ್ಲ ಫ್ರೆಂಡ್ಸ್, ಮಕ್ಕಳನ್ನ ಯಾವ ರೀತಿ 5 ಟ್ರಿಕ್ಸಿಂದ ಮಕ್ಕಳನ್ನ ಮೊಬೈಲ್ನಿಂದ ದೂರ ಇಡ್ಬೋದು ಅಂತ. ನನ್ನ ಮಗನೂ ಕೂಡ ಸಂಪೂರ್ಣವಾಗಿ ಮೊಬೈಲ್ನಿಂದ ದೂರ ಇಟ್ಬಿಟ್ಟಿದ್ದೀನಿ. ಆಮೇಲೆ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನೀವು ಆದಷ್ಟು ಮಕ್ಕಳಿಗೆ ಏನಾದರೂ ಕೆಲಸ ಮಾಡಬೇಕಾದ್ರೆ ನಾನು ಹಂಗೆ ಕೆಲಸ ಮಾಡಲ್ಲ ಅಂತ ಅಂದಾಗ ನೀವೇನು ಮಾಡ್ಬೇಕು ಗೊತ್ತಾ, ಏನಿಲ್ಲ, ಸಿಂಪಲ್ ಟ್ರಿಕ್ಸು. ನಿನಗೆ ಮೊಬೈಲ್ ಬೇಕಾ, 5 ನಿಮಿಷ ಮೊಬೈಲ್ ಕೊಡ್ತೀನಿ ಅಂದರೆ ನೀವು ಈ ಕೆಲಸ ಮಾಡಬೇಕು ಅಂತ ಹೇಳಿ. ಸೊ ಅವಾಗ ಏನು ಮಾಡ್ತಾರೆ ಮಕ್ಕಳು, ಓಕೆ ಓಕೆ ಮೊಬೈಲ್ ಆಸೆಗೋಸ್ಕರ ಆದ್ರೂ ಕೆಲಸ ಮಾಡ್ಬಿಡ್ತಾರೆ. ಸೊ ಹಿಂಗೂ ನೀವು ಟ್ರಿಕ್ಸ್ನ ಬಳಸ್ಕೊಳ್ಬಹುದು. ಈ ರೀತಿನೂ ನೀವು ಟ್ರಿಕ್ಸ್ಗಳನ್ನ ಬಳಸ್ಕೊಂಡು ಹೋಗ್ತಾ ಇದ್ರೆ ಮಕ್ಕಳನ್ನ ಆದಷ್ಟು ಮೊಬೈಲ್ನಿಂದ ದೂರ ಇಡ್ಬಹುದು.
ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಆದಷ್ಟು ಇದನ್ನ ಎಲ್ಲರಿಗೂ ಶೇರ್ ಮಾಡಿ, ಯಾಕಂದ್ರೆ ಎಲ್ಲರಿಗೂ ತೊಂದರೆ ಹೌದು ಮಕ್ಕಳು ವಿಷಯದಲ್ಲಿ, ಹೆಂಗಪ್ಪ ಮಕ್ಕಳನ್ನ ನಾವು ಮೊಬೈಲ್ನಿಂದ ದೂರ ಇಡೋದು ಅಂತ. ಸೊ ಅದನ್ನ ಈ ವಿಡಿಯೋನ ನೀವು ಆದಷ್ಟು ಎಲ್ಲರಿಗೂ ತಲುಪಿಸಿದ್ರೆ ಸೊ ಅವ್ರಿಗೂ ಇದು ಯೂಸ್ಫುಲ್ ಟಿಪ್ಸ್ ಆಗ್ಬೋದಲ್ವಾ. ಸೊ ಈ ವಿಡಿಯೋ ಇಷ್ಟ ಆದರೆ ಆದಷ್ಟು ಎಲ್ಲರಿಗೂ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಿಮಗೆ ಈ ವಿಡಿಯೋ ಹೇಗೆ ಇಷ್ಟ ಆಯಿತು ಅಂತ ಹೇಳಿ. Thank you so much friends.